ಕರಗದ 10 ದಿನ ಹೇಗಿರುತ್ತೆ ನೋಡಿ. ಕರಗದ ಮೊದಲನೇ ರಾತ್ರಿ ಉತ್ಸವ ಹೊರಡುತ್ತೆ. ಇದಕ್ಕೆ ಚಿಕ್ಕ ರಥೋತ್ಸವ ಅಂತಾರೆ. ಈ ಉತ್ಸವದಲ್ಲಿ ಅರ್ಜುನ ಹಾಗೂ ದ್ರೌಪದಿಯ ಉತ್ಸವ ಮೂರ್ತಿಯ ಮೆರವಣಿಗೆ ಆಗುತ್ತೆ. ಉತ್ಸವದ ನಂತರ ವಾಪಸ್ ಬಂದು ಧ್ವಜಾರೋಹಣವನ್ನ ಮಾಡ್ತಾರೆ. ಇದು ಕರಗ ಉತ್ಸವ ಪ್ರಾರಂಭವಾಯಿತು ಅನ್ನೋದ್ರ ಸಂಕೇತ. ಇದಾದ ನಂತರ ವಹ್ನಿ ಕುಲದ ಮನೆತನದ ಮನೆಗಳಿಗೆ ಹೋಗಿ ಅವರನ್ನ ಕರಗಕ್ಕೆ ಆಹ್ವಾನಿಸ್ತಾರೆ. ಇದು ಸಂಪ್ರದಾಯ. ಎರಡನೇ ದಿನ ದೇವಾಲಯದ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿ ಕರಗದ ಗುಂಡಿ ಇರುತ್ತೆ, ಅಲ್ಲಿ ಪೂಜೆ ಮಾಡಿ ಸ್ನಾನ ಮಾಡಲಾಗುತ್ತೆ. 8 ದಿನಗಳು ಈ ರೀತಿ ಎಲ್ಲಾ ದಿಕ್ಕಿಗೂ ಪೂಜೆ ನಡೆಯುತ್ತೆ. ಇದು ಪುಣ್ಯ ಸ್ನಾನ. ಪ್ರತಿನಿತ್ಯ ಒಂದೊಂದು ದಿಕ್ಕಲ್ಲಿ ಇರೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ವಿಶೇಷ ಪೂಜೆಯನ್ನ ಮಾಡಬರ್ತಾರೆ. ಇದೇ ಸಂದರ್ಭದಲ್ಲಿ ಕರಗದ ಪೂಜಾರಿ ಜೊತೆ ಅವರ ಜೊತೆ ವೀರಕುಮಾರರು ಅಂತನ್ನಿಸ್ಕೊಂಡ್ರವರು ಸಹ ಇರ್ತಾರೆ. ಸ್ನಾನದ ನಂತರ ಮರದ ಹಸಿ ಟೊಂಗೆಯನ್ನ ರಸ್ತೆಯಲ್ಲಿ ಹಿಡಿದು ಓಡಿ ಬರುವಂತಹ ಸಂಪ್ರದಾಯ ಇದೆ. ಇನ್ನು 6ನೇ ದಿನ ಹೆಣ್ಣು ಮಕ್ಕಳು ತಂಬಿಟ್ಟು ಮಾಡಿ ತಂದು ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಶಕ್ತಿ ದೇವತೆಗೆ ನೈವೇದ್ಯಕ್ಕೆ ಅಂತ ಇಟ್ಟು ಅದರಲ್ಲೇ ನಿಂಬೆಹಣ್ಣಿನ ಆರತಿಯನ್ನ ಕೂಡ ಬೆಳಗುತ್ತಾರೆ. ನಂತರ ವಹ್ನಿ ಕುಲ ವಂಶಸ್ಥರು ಯುದ್ಧದ ಸಲಕರಣೆಗಳನ್ನ ಪ್ರದರ್ಶನ ಮಾಡ್ತಾರೆ. 7ನೇ ದಿನ ಚೈತ್ರ ತ್ರಯೋದಶಿಯ ದಿನ ಹಸಿ ಕರಗ. ರಾತ್ರಿ 12ಕ್ಕೆ ದೇವಿಯನ್ನ ಕರಗಕ್ಕೆ ಆಹ್ವಾನಿಸ್ತಾರೆ. ಕರಗದ ಪೂಜಾರಿ ದೊಡ್ಡ ಮಡಿಕೆಯನ್ನ ಸೊಂಟದಲ್ಲಿ ಇಟ್ಕೊಂಡು ತಿರುಗ್ತಾರೆ. ಆಗ ಅವರ ಸುತ್ತಮುತ್ತ ವೀರಕುಮಾರರು ಆವೇಶದಿಂದ ತಿರುಗುತ್ತಾರೆ. 8ನೇ ದಿನ ಹೆಂಗಸರಿಂದ ದೇವಿಗೆ ಪೊಂಗಲ್ ಸೇವೆ. ಕೋಪಗೊಂಡಿರೋ ದ್ರೌಪದಿ ದೇವಿಯನ್ನ ಶಾಂತಗೊಳಿಸುವ ಪ್ರಯತ್ನ ಇದು. ಶಕ್ತಿ ದೇವಿ ಅವತರಿಸುವಾಗ ಕೋಪದಿಂದಲೇ ಅವತರಿಸ್ತಾಳೆ. ಹಾಗಾಗಿ ಪೊಂಗಲ್ ನೀಡುವ ಮುಖಾಂತರ ಆಕೆಯನ್ನ ಶಾಂತಗೊಳಿಸಲಾಗುತ್ತೆ. 9ನೆಯ ದಿನ ಚೈತ್ರ ಪೌರ್ಣಮಿ. ಅವತ್ತು ಸಂಜೆ ಅರ್ಚಕರನ್ನ ದ್ರೌಪದಿ ರೀತಿ ಅಲಂಕಾರ ಮಾಡ್ತಾರೆ. ಇವರ ಜೊತೆ ವೀರಕುಮಾರರಿಗೆ ಹಾಗೆ ಅವರ ಕತ್ತಿಗಳಿಗೆ ಗೌರವ ನೀಡಲಾಗುತ್ತೆ. ಮಧ್ಯರಾತ್ರಿ ಅರ್ಚಕರು ಹೂ ಕರಗವನ್ನ ಶಿರದಲ್ಲಿ ಧರಿಸಿ ಅಲಸೂರು ಗೇಟ್ನ ಆಂಜನೇಯ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆಯನ್ನ ಸಲ್ಲಿಸಿ ಕರಗ ಹೊತ್ತು ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿ ಕರಗ ದರ್ಶನವನ್ನ ಮಾಡಿಸ್ತಾರೆ. ಮರುದಿನ ಬೆಳಗ್ಗೆ ಧರ್ಮರಾಯ ದೇವಾಲಯಕ್ಕೆ ವಾಪಸ್ಸಾಗಿ ಕರಗ ಶಕ್ತ್ಯೋತ್ಸವಕ್ಕೆ ಮಂಗಳವನ್ನ ಹಾಡ್ತಾರೆ. 10ನೇ ದಿನ ಮಧ್ಯಾಹ್ನ ಧರ್ಮರಾಯ ದೇವಸ್ಥಾನದಲ್ಲಿ ಓಂ, ಸ್ವಸ್ತಿಕ, ಸೂರ್ಯ ಹಾಗೂ ಚಂದ್ರರ ಆಕೃತಿಯಲ್ಲಿ ಕರ್ಪೂರವನ್ನ ಹಚ್ಚುತ್ತಾರೆ. ಇದು ಬೃಹತ್ತಾದ ಕರ್ಪೂರಗಳು. ಇನ್ನು ಕರಗದ ಪೂಜಾರಿ 6 ತಿಂಗಳುಗಳಿಂದಲೇ ಧ್ಯಾನ ಯೋಗಗಳಿಂದ ಇರ್ತಾರೆ. ಕುಟುಂಬದಿಂದ ದೂರ ಇರ್ತಾರೆ. ಮಾಂಸ ಮಡ್ಡಿ ತಿನ್ನೋದಿಲ್ಲ. ಕಂಕಣ ಕಟ್ಕೊಂಡ ಮೇಲೆ ಇನ್ನೂ ಕಟ್ಟುನಿಟ್ಟು ಜಾಸ್ತಿ ಆಗತ್ತೆ. ಇನ್ನು ವೀರಕುಮಾರರು ಇವರು ಕೈಯಲ್ಲಿ ಕತ್ತಿ ಹಿಡಿದು ಧೀರ್ ಧೀ ಅಂತ ಕೂಗ್ತಾ ಕರಗದ ಪೂಜಾರಿಗೆ ಶಕ್ತಿ ತುಂಬೋದೇ ಇವರ ಕೆಲಸ. ಇವರೆಲ್ಲರೂ ಕರಗದ ಮೊದಲನೇ ದಿನ ಕಂಕಣ ಕಟ್ಕೊಂಡು ಕುಟುಂಬದವರಿಂದ ಹೊರಗಿರ್ತಾರೆ. ಈ ವರ್ಷದ ಕರಗದ ದಿನಾಂಕ ಡಿಸ್ಕ್ರಿಪ್ಷನ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡಿ ಮತ್ತು ಬೆಂಗಳೂರು ಕರಗದಲ್ಲಿ ಭಾಗಿಯಾಗಿ. ಇಂತಹ ಬೆಂಗಳೂರು ಕರಗದ ಅದ್ಭುತವಾದಂತಹ ಆಚರಣೆಯ ಹಿಂದಿನ ಕಥೆ ಇದು. ಕರಗದ 10 ದಿನ ಹೇಗಿರುತ್ತೆ ನೋಡಿ. ಕರಗದ ಮೊದಲನೇ ರಾತ್ರಿ ಉತ್ಸವ ಹೊರಡುತ್ತೆ. ಇದಕ್ಕೆ ಚಿಕ್ಕ ರಥೋತ್ಸವ ಅಂತಾರೆ. ಈ ಉತ್ಸವದಲ್ಲಿ ಅರ್ಜುನ ಹಾಗೂ ದ್ರೌಪದಿಯ ಉತ್ಸವ ಮೂರ್ತಿಯ ಮೆರವಣಿಗೆ ಆಗುತ್ತೆ. ಉತ್ಸವದ ನಂತರ ವಾಪಸ್ ಬಂದು ಧ್ವಜಾರೋಹಣವನ್ನ ಮಾಡ್ತಾರೆ. ಇದು ಕರಗ ಉತ್ಸವ ಪ್ರಾರಂಭವಾಯಿತು ಅನ್ನೋದ್ರ ಸಂಕೇತ. ಇದಾದ ನಂತರ ವಹ್ನಿ ಕುಲದ ಮನೆತನದ ಮನೆಗಳಿಗೆ ಹೋಗಿ ಅವರನ್ನ ಕರಗಕ್ಕೆ ಆಹ್ವಾನಿಸ್ತಾರೆ. ಇದು ಸಂಪ್ರದಾಯ. ಎರಡನೇ ದಿನ ದೇವಾಲಯದ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿ ಕರಗದ ಗುಂಡಿ ಇರುತ್ತೆ, ಅಲ್ಲಿ ಪೂಜೆ ಮಾಡಿ ಸ್ನಾನ ಮಾಡಲಾಗುತ್ತೆ. 8 ದಿನಗಳು ಈ ರೀತಿ ಎಲ್ಲಾ ದಿಕ್ಕಿಗೂ ಪೂಜೆ ನಡೆಯುತ್ತೆ. ಇದು ಪುಣ್ಯ ಸ್ನಾನ. ಪ್ರತಿನಿತ್ಯ ಒಂದೊಂದು ದಿಕ್ಕಲ್ಲಿ ಇರೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ವಿಶೇಷ ಪೂಜೆಯನ್ನ ಮಾಡಬರ್ತಾರೆ. ಇದೇ ಸಂದರ್ಭದಲ್ಲಿ ಕರಗದ ಪೂಜಾರಿ ಜೊತೆ ಅವರ ಜೊತೆ ವೀರಕುಮಾರರು ಅಂತನ್ನಿಸ್ಕೊಂಡ್ರವರು ಸಹ ಇರ್ತಾರೆ. ಸ್ನಾನದ ನಂತರ ಮರದ ಹಸಿ ಟೊಂಗೆಯನ್ನ ರಸ್ತೆಯಲ್ಲಿ ಹಿಡಿದು ಓಡಿ ಬರುವಂತಹ ಸಂಪ್ರದಾಯ ಇದೆ. ಇನ್ನು ಆರನೇ ದಿನ ಹೆಣ್ಣು ಮಕ್ಕಳು ತಂಬಿಟ್ಟು ಮಾಡಿ ತಂದು ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಶಕ್ತಿ ದೇವತೆಗೆ ನೈವೇದ್ಯಕ್ಕೆ ಅಂತ ಇಟ್ಟು ಅದರಲ್ಲೇ ನಿಂಬೆಹಣ್ಣಿನ ಆರತಿಯನ್ನ ಕೂಡ ಬೆಳಗುತ್ತಾರೆ. ನಂತರ ವಹ್ನಿ ಕುಲ ವಂಶಸ್ಥರು ಯುದ್ಧದ ಸಲಕರಣೆಗಳನ್ನ ಪ್ರದರ್ಶನ ಮಾಡ್ತಾರೆ. ಏಳನೇ ದಿನ ಚೈತ್ರ ತ್ರಯೋದಶಿಯ ದಿನ ಹಸಿ ಕರಗ. ರಾತ್ರಿ 12ಕ್ಕೆ ದೇವಿಯನ್ನ ಕರಗಕ್ಕೆ ಆಹ್ವಾನಿಸ್ತಾರೆ. ಕರಗದ ಪೂಜಾರಿ ದೊಡ್ಡ ಮಡಿಕೆಯನ್ನ ಸೊಂಟದಲ್ಲಿ ಇಟ್ಕೊಂಡು ತಿರುಗ್ತಾರೆ. ಆಗ ಅವರ ಸುತ್ತಮುತ್ತ ವೀರಕುಮಾರರು ಆವೇಶದಿಂದ ತಿರುಗುತ್ತಾರೆ. ಎಂಟನೇ ದಿನ ಹೆಂಗಸರಿಂದ ದೇವಿಗೆ ಪೊಂಗಲ್ ಸೇವೆ. ಕೋಪಗೊಂಡಿರೋ ದ್ರೌಪದಿ ದೇವಿಯನ್ನ ಶಾಂತಗೊಳಿಸೋ ಪ್ರಯತ್ನ ಇದು. ಶಕ್ತಿ ದೇವಿ ಅವತರಿಸುವಾಗ ಕೋಪದಿಂದಲೇ ಅವತರಿಸ್ತಾಳೆ. ಹಾಗಾಗಿ ಪೊಂಗಲ್ ನೀಡೋ ಮುಖಾಂತರ ಆಕೆಯನ್ನ ಶಾಂತಗೊಳಿಸಲಾಗುತ್ತೆ. ಒಂಬತ್ತನೆಯ ದಿನ ಚೈತ್ರ ಪೌರ್ಣಮಿ. ಅವತ್ತು ಸಂಜೆ ಅರ್ಚಕರನ್ನ ದ್ರೌಪದಿ ರೀತಿ ಅಲಂಕಾರ ಮಾಡ್ತಾರೆ. ಇವರ ಜೊತೆ ವೀರಕುಮಾರರಿಗೆ ಹಾಗೆ ಅವರ ಕತ್ತಿಗಳಿಗೆ ಗೌರವ ನೀಡಲಾಗುತ್ತೆ. ಮಧ್ಯರಾತ್ರಿ ಅರ್ಚಕರು ಹೂ ಕರಗವನ್ನ ಶಿರದಲ್ಲಿ ಧರಿಸಿ ಅಲಸೂರು ಗೇಟ್ನ ಆಂಜನೇಯ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆಯನ್ನ ಸಲ್ಲಿಸಿ ಕರಗ ಹೊತ್ತು ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿ ಕರಗ ದರ್ಶನವನ್ನ ಮಾಡಿಸ್ತಾರೆ. ಮರುದಿನ ಬೆಳಗ್ಗೆ ಧರ್ಮರಾಯ ದೇವಾಲಯಕ್ಕೆ ವಾಪಸ್ಸಾಗಿ ಕರಗ ಶಕ್ತ್ಯೋತ್ಸವಕ್ಕೆ ಮಂಗಳವನ್ನ ಹಾಡ್ತಾರೆ. 10ನೇ ದಿನ ಮಧ್ಯಾಹ್ನ ಧರ್ಮರಾಯ ದೇವಸ್ಥಾನದಲ್ಲಿ ಓಂ, ಸ್ವಸ್ತಿಕ, ಸೂರ್ಯ ಹಾಗೂ ಚಂದ್ರರ ಆಕೃತಿಯಲ್ಲಿ ಕರ್ಪೂರವನ್ನ ಹಚ್ಚುತ್ತಾರೆ. ಇದು ಬೃಹತ್ತಾದ ಕರ್ಪೂರಗಳು. ಇನ್ನು ಕರಗದ ಪೂಜಾರಿ 6 ತಿಂಗಳುಗಳಿಂದಲೇ ಧ್ಯಾನ ಯೋಗಗಳಿಂದ ಇರ್ತಾರೆ. ಕುಟುಂಬದಿಂದ ದೂರ ಇರ್ತಾರೆ. ಮಾಂಸ ಮಡ್ಡಿ ತಿನ್ನೋದಿಲ್ಲ. ಕಂಕಣ ಕಟ್ಕೊಂಡ ಮೇಲೆ ಇನ್ನೂ ಕಟ್ಟುನಿಟ್ಟು ಜಾಸ್ತಿ ಆಗತ್ತೆ. ಇನ್ನು ವೀರಕುಮಾರರು ಇವರು ಕೈಯಲ್ಲಿ ಕತ್ತಿ ಹಿಡಿದು ಧೀರ್ ಧೀ ಅಂತ ಕೂಗ್ತಾ ಕರಗದ ಪೂಜಾರಿಗೆ ಶಕ್ತಿ ತುಂಬೋದೇ ಇವರ ಕೆಲಸ. ಇವರೆಲ್ಲರೂ ಕರಗದ ಮೊದಲನೇ ದಿನ ಕಂಕಣ ಕಟ್ಕೊಂಡು ಕುಟುಂಬದವರಿಂದ ಹೊರಗಿರ್ತಾರೆ. ಈ ವರ್ಷದ ಕರಗದ ದಿನಾಂಕ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡಿ ಮತ್ತು ಬೆಂಗಳೂರು ಕರಗದಲ್ಲಿ ಭಾಗಿಯಾಗಿ. ಇಂತಹ ಬೆಂಗಳೂರು ಕರಗದ ಅದ್ಭುತವಾದಂತಹ ಆಚರಣೆಯ ಹಿಂದಿನ ಕಥೆ ಇದು. ಕರಗದ 10 ದಿನ ಹೇಗಿರುತ್ತೆ ನೋಡಿ. ಕರಗದ ಮೊದಲನೇ ರಾತ್ರಿ ಉತ್ಸವ ಹೊರಡುತ್ತೆ. ಇದಕ್ಕೆ ಚಿಕ್ಕ ರಥೋತ್ಸವ ಅಂತಾರೆ. ಈ ಉತ್ಸವದಲ್ಲಿ ಅರ್ಜುನ ಹಾಗೂ ದ್ರೌಪದಿಯ ಉತ್ಸವ ಮೂರ್ತಿಯ ಮೆರವಣಿಗೆ ಆಗುತ್ತೆ. ಉತ್ಸವದ ನಂತರ ವಾಪಸ್ ಬಂದು ಧ್ವಜಾರೋಹಣವನ್ನ ಮಾಡ್ತಾರೆ. ಇದು ಕರಗ ಉತ್ಸವ ಪ್ರಾರಂಭವಾಯಿತು ಅನ್ನೋದ್ರ ಸಂಕೇತ. ಇದಾದ ನಂತರ ವಹ್ನಿ ಕುಲದ ಮನೆತನದ ಮನೆಗಳಿಗೆ ಹೋಗಿ ಅವರನ್ನ ಕರಗಕ್ಕೆ ಆಹ್ವಾನಿಸ್ತಾರೆ. ಇದು ಸಂಪ್ರದಾಯ. ಎರಡನೇ ದಿನ ದೇವಾಲಯದ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿ ಕರಗದ ಗುಂಡಿ ಇರುತ್ತೆ, ಅಲ್ಲಿ ಪೂಜೆ ಮಾಡಿ ಸ್ನಾನ ಮಾಡಲಾಗುತ್ತೆ. 8 ದಿನಗಳು ಈ ರೀತಿ ಎಲ್ಲಾ ದಿಕ್ಕಿಗೂ ಪೂಜೆ ನಡೆಯುತ್ತೆ. ಇದು ಪುಣ್ಯ ಸ್ನಾನ. ಪ್ರತಿನಿತ್ಯ ಒಂದೊಂದು ದಿಕ್ಕಲ್ಲಿ ಇರೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ವಿಶೇಷ ಪೂಜೆಯನ್ನ ಮಾಡಬರ್ತಾರೆ. ಇದೇ ಸಂದರ್ಭದಲ್ಲಿ ಕರಗದ ಪೂಜಾರಿ ಜೊತೆ ಅವರ ಜೊತೆ ವೀರಕುಮಾರರು ಅಂತನ್ನಿಸ್ಕೊಂಡ್ರವರು ಸಹ ಇರ್ತಾರೆ. ಸ್ನಾನದ ನಂತರ ಮರದ ಹಸಿ ಟೊಂಗೆಯನ್ನ ರಸ್ತೆಯಲ್ಲಿ ಹಿಡಿದು ಓಡಿ ಬರುವಂತಹ ಸಂಪ್ರದಾಯ ಇದೆ. ಇನ್ನು 6ನೇ ದಿನ ಹೆಣ್ಣು ಮಕ್ಕಳು ತಂಬಿಟ್ಟು ಮಾಡಿ ತಂದು ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಶಕ್ತಿ ದೇವತೆಗೆ ನೈವೇದ್ಯಕ್ಕೆ ಅಂತ ಇಟ್ಟು ಅದರಲ್ಲೇ ನಿಂಬೆಹಣ್ಣಿನ ಆರತಿಯನ್ನ ಕೂಡ ಬೆಳಗುತ್ತಾರೆ. ನಂತರ ವಹ್ನಿ ಕುಲ ವಂಶಸ್ಥರು ಯುದ್ಧದ ಸಲಕರಣೆಗಳನ್ನ ಪ್ರದರ್ಶನ ಮಾಡ್ತಾರೆ. 7ನೇ ದಿನ ಚೈತ್ರ ತ್ರಯೋದಶಿಯ ದಿನ ಹಸಿ ಕರಗ. ರಾತ್ರಿ 12ಕ್ಕೆ ದೇವಿಯನ್ನ ಕರಗಕ್ಕೆ ಆಹ್ವಾನಿಸ್ತಾರೆ. ಕರಗದ ಪೂಜಾರಿ ದೊಡ್ಡ ಮಡಿಕೆಯನ್ನ ಸೊಂಟದಲ್ಲಿ ಇಟ್ಕೊಂಡು ತಿರುಗ್ತಾರೆ. ಆಗ ಅವರ ಸುತ್ತಮುತ್ತ ವೀರಕುಮಾರರು ಆವೇಶದಿಂದ ತಿರುಗುತ್ತಾರೆ. 8ನೇ ದಿನ ಹೆಂಗಸರಿಂದ ದೇವಿಗೆ ಪೊಂಗಲ್ ಸೇವೆ. ಕೋಪಗೊಂಡಿರೋ ದ್ರೌಪದಿ ದೇವಿಯನ್ನ ಶಾಂತಗೊಳಿಸುವ ಪ್ರಯತ್ನ ಇದು. ಶಕ್ತಿ ದೇವಿ ಅವತರಿಸುವಾಗ ಕೋಪದಿಂದಲೇ ಅವತರಿಸ್ತಾಳೆ. ಹಾಗಾಗಿ ಪೊಂಗಲ್ ನೀಡೋ ಮುಖಾಂತರ ಆಕೆಯನ್ನ ಶಾಂತಗೊಳಿಸಲಾಗುತ್ತೆ. 9ನೆಯ ದಿನ ಚೈತ್ರ ಪೌರ್ಣಮಿ. ಅವತ್ತು ಸಂಜೆ ಅರ್ಚಕರನ್ನ ದ್ರೌಪದಿ ರೀತಿ ಅಲಂಕಾರ ಮಾಡ್ತಾರೆ. ಇವರ ಜೊತೆ ವೀರಕುಮಾರರಿಗೆ ಹಾಗೆ ಅವರ ಕತ್ತಿಗಳಿಗೆ ಗೌರವ ನೀಡಲಾಗುತ್ತೆ. ಮಧ್ಯರಾತ್ರಿ ಅರ್ಚಕರು ಹೂ ಕರಗವನ್ನ ಶಿರದಲ್ಲಿ ಧರಿಸಿ ಅಲಸೂರು ಗೇಟ್ನ ಆಂಜನೇಯ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆಯನ್ನ ಸಲ್ಲಿಸಿ ಕರಗ ಹೊತ್ತು ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿ ಕರಗ ದರ್ಶನವನ್ನ ಮಾಡಿಸ್ತಾರೆ. ಮರುದಿನ ಬೆಳಗ್ಗೆ ಧರ್ಮರಾಯ ದೇವಾಲಯಕ್ಕೆ ವಾಪಸ್ಸಾಗಿ ಕರಗ ಶಕ್ತ್ಯೋತ್ಸವಕ್ಕೆ ಮಂಗಳವನ್ನ ಹಾಡ್ತಾರೆ. 10ನೇ ದಿನ ಮಧ್ಯಾಹ್ನ ಧರ್ಮರಾಯ ದೇವಸ್ಥಾನದಲ್ಲಿ ಓಂ, ಸ್ವಸ್ತಿಕ, ಸೂರ್ಯ ಹಾಗೂ ಚಂದ್ರರ ಆಕೃತಿಯಲ್ಲಿ ಕರ್ಪೂರವನ್ನ ಹಚ್ಚುತ್ತಾರೆ. ಇದು ಬೃಹತ್ತಾದ ಕರ್ಪೂರಗಳು. ಇನ್ನು ಕರಗದ ಪೂಜಾರಿ 6 ತಿಂಗಳುಗಳಿಂದಲೇ ಧ್ಯಾನ ಯೋಗಗಳಿಂದ ಇರ್ತಾರೆ. ಕುಟುಂಬದಿಂದ ದೂರ ಇರ್ತಾರೆ. ಮಾಂಸ ಮಡ್ಡಿ ತಿನ್ನೋದಿಲ್ಲ. ಕಂಕಣ ಕಟ್ಕೊಂಡ ಮೇಲೆ ಇನ್ನೂ ಕಟ್ಟುನಿಟ್ಟು ಜಾಸ್ತಿ ಆಗತ್ತೆ. ಇನ್ನು ವೀರಕುಮಾರರು ಇವರು ಕೈಯಲ್ಲಿ ಕತ್ತಿ ಹಿಡಿದು ಧೀರ್ ಧೀ ಅಂತ ಕೂಗ್ತಾ ಕರಗದ ಪೂಜಾರಿಗೆ ಶಕ್ತಿ ತುಂಬೋದೇ ಇವರ ಕೆಲಸ. ಇವರೆಲ್ಲರೂ ಕರಗದ ಮೊದಲನೇ ದಿನ ಕಂಕಣ ಕಟ್ಕೊಂಡು ಕುಟುಂಬದವರಿಂದ ಹೊರಗಿರ್ತಾರೆ. ಈ ವರ್ಷದ ಕರಗದ ದಿನಾಂಕ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡಿ ಮತ್ತು ಬೆಂಗಳೂರು ಕರಗದಲ್ಲಿ ಭಾಗಿಯಾಗಿ. ಇಂತಹ ಬೆಂಗಳೂರು ಕರಗದ ಅದ್ಭುತವಾದಂತಹ ಆಚರಣೆಯ ಹಿಂದಿನ ಕಥೆ ಇದು.